ಈ ಕಾಲದಲ್ಲಿ ಬರ್ತಾರೆ ಪಿಕ್ಚರು ಅರ್ಧ ಲಂಗ ಅರ್ಧ ಜಾಕೆಟ್ ಹಾಕೊಂಡು ಓಡಾಡ್ತಾರೆ ಮೇಡಮ್. ನೋಡೋದಕ್ಕೆ ಅಸಹ್ಯ ಆಯ್ತದೆ, ಅಷ್ಟು ಬೇಜಾರಾಗ್ಬಿಟ್ಟೆ. ಈ ಕಾಲ ಸರಿ ಇಲ್ಲ ಮೇಡಮ್, ನಮ್ಗೆ ಬೇಜಾರಾಗ್ಬಿಟ್ಟೈತೆ. ಯಾವಾಗ ಮೇಲೆ ಕೊಂಡೋಯ್ತೀವಿ ಅಂದ್ಬಿಟ್ಟು ಆಸೆ ಆಗ್ಬಿಟ್ಟೈತೆ. ಥಿಯೇಟ್ರುಗಳೆಲ್ಲ ಐತೆ ಹೇಳಿ ನೋಡವ. ಗೋಪಾಲನ್ ಮಾಲ್ಗೆ ಹೋಗ್ಬೇಕು, ಗೋಪಾಲನ್ ಮಾಲ್ಗೆ ಹೆಜ್ಜೆ ಹಾಕಿದ್ರೆ ಪಾಪ ನಮ್ಮ ಬಡವರೇ ಆಗಲಿ ಸಾವ್ಕಾರೇ ಆಗಲಿ ಅವ್ರಿಗೆ ಥಿಯೇಟ್ರಿಗೆ ಹೆಜ್ಜೆ ಹಾಕ್ಬೇಕು ಅನ್ನಂಗ್ರೆ ಇಲ್ಲ ಅಂದ್ರೆ ಅವ್ರ ಜೋಬಲ್ಲಿ ಎರಡು ಸಾವಿರ ಮೂರು ಸಾವಿರ ದುಡ್ಡು ಇರಬೇಕು.
ಈಗಿನ ಕಾಲದಲ್ಲಿ ಯಾವ ನಟನೂ ನಿಮ್ಗೆ ಇಷ್ಟ ಇಲ್ವಾ?
ಈಗಿನ ಕಾಲದಲ್ಲಿ ಯಾರು ಇಷ್ಟ ಇಲ್ಲ ಮೇಡಮ್.
ಪುನೀತ್ ರಾಜ್ಕುಮಾರ್ ಇಷ್ಟ ಇಲ್ವಾ?
ಪುನೀತ್ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಅಂದರೆ ಬಲೆ ಇಷ್ಟ ಮೇಡಮ್. ಇಲ್ಲ, ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಕೆಟ್ಟ ವಿಷ್ಣುವರ್ಧನ್ ಆಗಲಿ, ರಾಜ್ಕುಮಾರ್ ಆಗಲಿ, ಇವ್ರು ಯಾವ್ದಾದ್ರು ಆಗಲಿ, ಯಾವುದಾದ್ರೂ ಒಂದು ಕೆಟ್ಟ ಪಿಕ್ಚರ್ ಅನ್ನೋದಿತ್ತ?
ಹಾ. ಇಲ್ಲ ಇಲ್ಲ.
ಆವಾಗ ಬಂಕಾಕಿ ರಣರಂಗ ಪಿಕ್ಚರು, ಆಮೇಲೆ ಶಿವರಾಜ್ ಕುಮಾರ್ದು ನಮ್ಮೂರ ಮಂದಾರ ಹೂವೆ, ಆ ಕಾಲದಲ್ಲಿ ಹೋಗ್ಬಿಟ್ಟು ಬಂದ್ರದ್ದು ಅಷ್ಟು ಅಷ್ಟು ಸಂತೋಷವಾಗಿರೋದು.
ಹ್ಮ್. ಹ್ಮ್.
ಈ ಕಾಲದಲ್ಲಿ ಯಾರು ಅವ್ರ ಹೇಳಿ ನೋಡವ.
ಹ್ಮ್.
ಮೊಬೈಲಲ್ಲಿ ಯಾವುದೋ ಬರ್ತದೆ ಇವಾಗ, ಮೊಬೈಲಲ್ಲಿ ಇವಾಗ ಪಿಕ್ಚರ್ ರಿಲೀಸ್ ಆಗೈತಾನೆ, ಮೊಬೈಲಲ್ಲಿ ಒಂದು ಮೂರು ನಾಲ್ಕು ಸಾಂಗ್ ಬರ್ತದೆ, ಚೆನ್ನಾಗಿ ಚೆನ್ನಾಗೈತೆ ಬಿಡೋ ನೋಡವ ಇವತ್ತಲ್ಲ ನಾಳೆ ಅಂದ್ಬಿಡ್ತಾರೆ. ಕಾಸು ಗೀಸು ಆದಾಗ ಹೋಯ್ತಾರೆ ಅಷ್ಟೇ.
ಹ್ಮ್.
ನಾವು ಹೋಯ್ತಾ ಇದ್ದಾಗ ಒಂದು ಕಾಲು ರೂಪಾಯಿ ಟಿಕೆಟು, ಎರಡು ರೂಪಾಯಿ ಟಿಕೆಟು. ಈ ಕಾಲದಲ್ಲಿ ಎಲ್ಲೋಯ್ತದೆ ಮೇಡಮ್? ನಾನ್ನೂರೈವತ್ತು ಐನೂರು ರೂಪಾಯಿ ಅಂದ್ರೆ ಎಲ್ಲೋಯ್ತದೆ ಹೇಳಿ ನೋಡೋ, ಯೋಚನೆ ಮಾಡಿ ನೀವು. ಯಾರಾದ್ರು ಪಾಪ ನಾನು ಹಾಕ್ತೀನಿ ಟಿಕೆಟು ಅನ್ನೋರು ಅವರ ಇವಾಗ ಹೇಳಿ ಅವರಾ?
ಇಲ್ಲ.
ಇಲ್ಲ. ಆ ಕಾಲದಲ್ಲಿ ನಮ್ಮನ್ನು ಎಳ್ಕೊಂಡು ಹೋಗೋರು, ಬರ ನಾನು ಇದ್ದೀನಿ ಅಂದ್ಬಿಟ್ಟು ಎಳ್ಕೊಂಡು ಹೋಗೋರು.
ಹ್ಮ್.
ಈ ಕಾಲದಲ್ಲಿ ಯಾರು ಇಲ್ಲ ಮೇಡಮ್.
ಹ್ಮ್. ಸರ್ ನಮಸ್ಕಾರ, ಸಿನಿಮಾಗಳು ನೋಡ್ತೀರಾ?
ನಮಸ್ಕಾರ ಮೇಡಮ್, ನಾನು ನೋಡ್ತೀನಿ ಮೇಡಮ್.
ಯಾರು ತುಂಬಾ ಇಷ್ಟ ನಿಮ್ಗೆ?
ನನಗೆ ರಾಜ್ಕುಮಾರ್ ಅವರು ಅಂದರೆ ತುಂಬ ಇಷ್ಟ ಮೇಡಮ್. ನನಗೆ ರಾಜ್ಕುಮಾರ್ ಪಿಕ್ಚರ್ ಅಂದರೆ ಆ ಕಾಲದಿಂದನೂ ನಾನು ರಾಜ್ಕುಮಾರ್ ಪಿಕ್ಚರ್ ಬಲೆ ನೋಡ್ತಾ ಇದ್ದೀನಿ ಮೇಡಮ್.
ಹ್ಮ್. ಹಾ.
ಅವ್ರದ್ದು ಇನ್ನೂರ ಏಳು ಪಿಕ್ಚರ್ ಐತೆ, ಇನ್ನೂರ ಏಳು ಪಿಕ್ಚರು ಬಿಟ್ಟವನಲ್ಲ ನಾನು, ಅಷ್ಟು ಚೆನ್ನಾಗಿ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಈ ಕಾಲದಲ್ಲಿ ಬರ್ತಾರೆ ಪಿಕ್ಚರು ಅರ್ಧ ಲಂಗ ಅರ್ಧ ಜಾಕೆಟ್ ಹಾಕೊಂಡು ಓಡಾಡ್ತಾರೆ ಮೇಡಮ್.
ಹ್ಮ್.
ನೋಡೋದಕ್ಕೆ ಅಸಹ್ಯ ಆಯ್ತದೆ.
ಹ್ಮ್.
ಪಿಕ್ಚರ್ ನೋಡೋದೇ ಬಿಟ್ಬಿಟ್ಟಿದ್ದೀನಿ
ಇವಾಗ ಪಿಕ್ಚರೇ ನೋಡಲ್ವಾ?
ನಾನು. ಪಿಕ್ಚರ್ ಥಿಯೇಟ್ರಿಗೆ ಹೋಗಲ್ಲ ಮೇಡಮ್.
ಹೌದಾ?
ರಾಜ್ಕುಮಾರ್ ಪಿಕ್ಚರ್ ಅವ್ರು ಯಾವಾಗ ಸತ್ರೋ ಆವಾಗ ಪಿಕ್ಚರ್ ನೋಡೋದು ಬಿಟ್ಟಿದ್ದು.
ಹ್ಮ್. ಹ್ಮ್.
ಇದುವರೆಗೂ ನಾನು ಪಿಕ್ಚರ್ಗೆ ನೋಡಲ್ಲ ಮೇಡಮ್, ಯಾವ ಪಿಕ್ಚರು ನೋಡಲ್ಲ.
ಹ್ಮ್. ಹ್ಮ್.
ರಾಜ್ಕುಮಾರ್ದು ನನಗೆ ನಮ್ಮ ಗುರುನೇ ರಾಜ್ಕುಮಾರ್ ಹೇಳಬೇಕು ನನಗೆ. ಅವರು ಫಸ್ಟ್ ಪಿಕ್ಚರ್ ಸತ್ಯ ಹರಿಶ್ಚಂದ್ರದಿಂದ ಹಿಡಿದು ಲಾಸ್ಟ್ ಪಿಕ್ಚರ್ ಶಬ್ದವೇದಿವರೆಗೂ ನೋಡಿದ್ದೀನಿ, ಇದುವರೆಗೂ ಒಂದು ಮಾಡಲಿಲ್ಲ.
ಹ್ಮ್. ಹ್ಮ್. ಆ, ಈ ನೀವು ಹೇಳಿದ್ರಿ ರಾಜ್ಕುಮಾರ್ ಪಿಕ್ಚರ್ ಒಂದು ಬಿಟ್ಟಿಲ್ಲ ಎಲ್ಲ ನೋಡಿದ್ದೀನಿ ಅಂತ. ಆ, ಎಲ್ಲ ಸಿನಿಮಾನು ಥಿಯೇಟ್ರಿಗೆ ಹೋಗಿ ನೋಡಿದ್ರಾ?
ಥಿಯೇಟ್ರಿಗೆ ನೋಡಿದ್ದೀನಿ
ಹೇಗಿತ್ತು ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಆಗ?
ಮೇಡಮ್. ಆವಾಗ ಬಂಗಾರ ಇದ್ದಂಗಿತ್ತು ಎಕ್ಸ್ಪೀರಿಯನ್ಸ್ ಥಿಯೇಟ್ರು.
ಹ್ಮ್.
ಆವಾಗ ಬೇಕು ಅನ್ನಂಗಿದ್ರೆ ಹದಿನೈದು ರೂಪಾಯಿ ಕೊಟ್ಟರೆ ಟಿಕೆಟು, ಏಳು ರೂಪಾಯಿ ಕೊಟ್ಟರೆ ಟಿಕೆಟು, ಹತ್ತು ರೂಪಾಯಿ ಕೊಟ್ಟರೆ ಟಿಕೆಟು, ಈ ಥರ ಇತ್ತು.
ಹ್ಮ್.
ಇವಾಗ ಒಂದು ಥಿಯೇಟ್ರಿಗೆ ಹೋಗ್ಬೇಕು ಅನ್ನಂಗಿದ್ರೆ ಜೋಬಲ್ಲಿ ಸಾವಿರ ಇರಬೇಕು.
ಹ್ಮ್.
ಫ್ಯಾಮಿಲಿ ಹೋಗ್ಬೇಕು ಅಂದರೆ ಐದು ಸಾವಿರ ಬೇಕು ಫ್ಯಾಮಿಲಿ ಥಿಯೇಟ್ರಲ್ಲಿ ಇರಬೇಕು ಅನ್ನಂಗಿದ್ರೆ.
ಹ್ಮ್.
ಅಷ್ಟು ಬೇಜಾರಾಗ್ಬಿಟ್ಟೆ. ಈ ಕಾಲ ಸರಿ ಇಲ್ಲ ಮೇಡಮ್, ನಮ್ಗೆ ಬೇಜಾರಾಗ್ಬಿಟ್ಟೈತೆ. ಯಾವಾಗ ಮೇಲೆ ಕೊಂಡೋಯ್ತೀವಿ ಅಂದ್ಬಿಟ್ಟು ಆಸೆ ಆಗ್ಬಿಟ್ಟೈತೆ.
ಹ್ಮ್.
ಅಷ್ಟು ಕಚಡ ಕಾಲ ಇದು ಹೇಳ್ಬೇಕು ಅನ್ನಂಗಿದ್ರೆ.
ಹ್ಮ್.
ನಮ್ಮ ಕಾಲದಲ್ಲಿ ಇತ್ತು ಮೇಡಮ್ ಒಂದು ಪೈಸಾ ಎರಡು ಪೈಸಾ ಈ ಥರ ಹತ್ತು ಪೈಸಾ ಇರೋದು. ನಿಮ್ಮಂಥವ್ರು ಅಕ್ಕ ತಂಗಿದಿರ ಜೊತೆ ನಗ್ನಗ್ತಾ ಮಾತಾಡ್ಕೊಂಡು ಥಿಯೇಟ್ರುಗಳಿಗೆ ಹೋಗಿ ಪಿಕ್ಚರ್ ನೋಡ್ಕೊಂಡು ಎಲ್ಲ ಚೆನ್ನಾಗಿತ್ತು ಮೇಡಮ್ ಅವಾಗ.
ನಾನು ರಾಜ್ಕುಮಾರ್ ಪಿಕ್ಚರ್ ಬಿಟ್ಟು ಬೇರೆ ಪಿಕ್ಚರ್ ನಾನು ನೋಡ್ದವನಲ್ಲ. ವಿಷ್ಣುವರ್ಧನ್ದು ಸ್ವಲ್ಪ ಸ್ವಲ್ಪ ನೋಡಿದ್ದೀನಿ, ಪ್ರಭಾಕರ್ದು, ಶಂಕರ್ನಾಗ್ದು, ಆಮೇಲೆ ಅಂಬರೀಷ್ದು, ಇವ್ರದ್ದೆಲ್ಲ ಚೆನ್ನಾಗಿ ನೋಡಿದ್ದೀನಿ ಮೇಡಮ್. ಇವಾಗ ಬರೋ ಪಿಕ್ಚರ್, ಇವಾಗ ಬರೋ ಹೀರೋಗಳು ನೋಡೋದಕ್ಕೆ ಅಸಹ್ಯ ಆಗ್ಬಿಟ್ಟೈತೆ, ಅಷ್ಟು ಬೇಜಾರಾಗ್ಬಿಟ್ಟೈತೆ.
ಇತ್ತೀಚೆಗೆ ನಮ್ಮ ಕನ್ನಡ ಸಿನಿಮಾಗಳು ಜಾಸ್ತಿ ಬರ್ತಾ ಇಲ್ಲ, ಮತ್ತೆ ಥಿಯೇಟ್ರಿಗೆ ಜನ ಜಾಸ್ತಿ ಹೋಗ್ತಾ ಇಲ್ಲ. ಕಾರಣ ಏನು ಅಂತ ಅನ್ಸುತ್ತೆ ನಿಮ್ಗೆ?
ಥಿಯೇಟ್ರುಗಳೇ ಇಲ್ವಲ್ಲ ಮೇಡಮ್, ಥಿಯೇಟ್ರುಗಳೆಲ್ಲ ಐತೆ ಹೇಳಿ ನೋಡವ. ಗೋಪಾಲನ್ ಮಾಲ್ಗೆ ಹೋಗ್ಬೇಕು, ಗೋಪಾಲನ್ ಮಾಲ್ಗೆ ಹೆಜ್ಜೆ ಹಾಕಿದ್ರೆ ಪಾಪ ನಮ್ಮ ಬಡವರೇ ಆಗಲಿ ಸಾವ್ಕಾರರೇ ಆಗಲಿ, ಅವ್ರಿಗೆ ಥಿಯೇಟ್ರಿಗೆ ಹೆಜ್ಜೆ ಹಾಕ್ಬೇಕು ಅನ್ನಂಗ್ರೆ ಇಲ್ಲ ಅಂದ್ರೆ ಅವ್ರ ಜೋಬಲ್ಲಿ ಎರಡು ಸಾವಿರ ಮೂರು ಸಾವಿರ ದುಡ್ಡು ಇರಬೇಕು. ಆ ಕಾಲದಲ್ಲಿ ನಮಗೆ ಐವತ್ತು ರೂಪಾಯಿ ನೂರು ರೂಪಾಯಿ ಇದ್ರೆ ಅಂದರೆ ಒಂದು ತಿಂಗಳೆಲ್ಲ ಖರ್ಚು ಮಾಡ್ತಾಯಿದ್ರು. ಒಂದು ಪೈಸೆ ಎರಡು ಪೈಸೆ ಇದ್ದಿದ್ದ ಕಾಲದ. ಈ ಕಾಲದಲ್ಲಿ ಪಾಪ ನೀವೇ ಆಗಲಿ ಇವರೇ ಆಗಲಿ ನಾವೇ ಆಗಲಿ ಒಂದು ಥಿಯೇಟ್ರಿಗೆ ಗೋಪಾಲನ್ ಮಾಲ್ಗೆ ಹೋಗ್ಬೇಕು, ಫ್ರೆಂಡ್ಶಿಪ್ ಜೊತೆ ಇದು ಮಾಡಬೇಕು ಅನ್ನೋದ್ರೆ ಸಾವಿರ ಎರಡು ಸಾವಿರ ಇಲ್ದೇನೆ ಆಗೋಕ್ಕಿಲ್ಲ ಮೇಡಮ್, ಅಲ್ವಾ? ಹ್ಞೂ.
ಮತ್ತೆ ಯಾವ ರೀತಿಯಾದ ಕತೆಗಳು ನಿಮ್ಗೆ ತುಂಬಾ ಇಷ್ಟ ಆಗ್ತದೆ?
ಫ್ಯಾಮಿಲಿ ಅಂದರೆ ಕತೆಗಳು ಇಷ್ಟ ಮೇಡಮ್ ನಮಗೆ. ಫ್ಯಾಮಿಲಿ ಕತೆಗಳು ಅಂದರೆ ಬಲೆ ಇಷ್ಟ. ಯಾಕೆಂದರೆ ಫ್ಯಾಮಿಲಿದು ಇವೆಲ್ಲ ಸಂಸಾರದ್ದು. ರಾಜ್ಕುಮಾರ್ ಪಿಕ್ಚರಲ್ಲಿ ಒಂದು ಕಚಡ ಸೀನ್ಗಳಿಲ್ಲ, ಒಂದು ಕಚಡ ಇದಿಲ್ಲ. ಅವ್ರ ಪಿಕ್ಚರ್ ನೋಡಬೇಕು ಅಂದ್ರೆ ಬಲೆ ಸಂತೋಷ ಆಗೋದು ಮೇಡಮ್ ನಮಗೆ. ನಮ್ಮ ಹುಡುಗರೆಲ್ಲ ಒಂದು ಇಪ್ಪತ್ತೈದು ಮೂವತ್ತು ಜನ ಟೀಮ್ ಇದ್ವು. ಆ ನಲಂದ ಟೆಕ್ ಮೈಸೂರು ರೋಡು ನಲಂದ ಟ್ಯಾಕೀಸು ಅಂತ ಐತೆ, Nalanda, J C talkies, Vinayaka talkies, ಇವೆಲ್ಲ ನೋಡ್ತಾ ಇದ್ರೆ ಆ ಥಿಯೇಟ್ರಿಗೆ ಹೋಗಿ ಕುಂತ್ಕೊಂಡ್ಬಿಟ್ರೆ ಸಾಕು, ಅವ್ರ ಪಿಕ್ಚರ್ ಫಸ್ಟ್ ಸ್ಟುಡಿಯೋನೇ ನೋಡ್ಬೇಕು ನಾವು ಥಿಯೇಟ್ರಲ್ಲಿ. ಮನೆ ಅಲ್ಲೇ ಇದ್ದಿದ್ದು, ಇವಾಗ ಇಲ್ಲಿ ಸೆಟ್ಲ್ ಮಾ ಇಲ್ಲಿ ಬಂದು ಬಾಡಿಗೆಗಿದ್ದೀವಿ. ಅಲ್ಲೇನೋ ಒಂದು ಸ್ವಲ್ಪ ಎಡವಟ್ಟಾಯಿತು, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ಈ ಕಾಲದಲ್ಲಿ ನಮ್ಗೆ ಬೇಕಾಗಿರೋದೇನು ಮೇಡಮ್, ಫ್ಯಾಮಿಲಿ ಪಿಕ್ಚರ್ ಯಾವುದು ಬರೋಲ್ಲ ಮೇಡಮ್ ಇಲ್ಲಿ. ಫ್ಯಾಮಿಲಿ ಪಿಕ್ಚರ್ ಯಾವುದು ಬರೋಲ್ಲ. ಅವ್ನು ಕುಯ್ಯಿ, ಇವ್ನು ಕತ್ತರಿಸು, ಇವ್ನು ಎತ್ತು, ಈ ಪಿಕ್ಚರೇ ಬರ್ತಾರೆ. ಯಾರು ನೋಡ್ತಾರೆ ಇವಾಗ? ಇವಾಗ ಟಿ ವಿಲೇ ಅಷ್ಟೊಂದು ಪಿಕ್ಚರ್ ಹಾಕ್ತಾರೆ, ಟಿ ವಿಲೇ ಅಷ್ಟೊಂದು ಪಿಕ್ಚರ್ ಯಾರು ಥಿಯೇಟ್ರಿಗೆ ಹೋಗಿ ನೋಡ್ತಾರೆ? ಅದೇ ಇವಾಗ ಈ ಕಾಲದ ಹುಡುಗರು ಪಡುಗರು ಎಲ್ಲ ನೋಡ್ಕೊಂಡು ಹೋಯ್ತಾರೆ ಮೇಡಮ್ ಅಷ್ಟೇ.
ಹೌದು. ಈಗಿನ ಕಾಲದಲ್ಲಿ ಯಾವ ನಟನೂ ನಿಮ್ಗೆ ಇಷ್ಟ ಇಲ್ವಾ?
ಈಗಿನ ಕಾಲದಲ್ಲಿ ಯಾರು ಇಷ್ಟ ಇಲ್ಲ ಮೇಡಮ್.
ಪುನೀತ್ ರಾಜ್ಕುಮಾರ್ ಇಷ್ಟ ಇಲ್ವಾ?
ಪುನೀತ್ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಅಂದರೆ ಬಲೆ ಇಷ್ಟ ಮೇಡಮ್. ಪುನೀತ್ ರಾಜ್ಕುಮಾರ್, ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಇವರು.
ಹ್ಮ್. ಹ್ಮ್.
ಪುನೀತ್ ರಾಜ್ಕುಮಾರ್ ಇವಾಗ ಅವರು ಇವಾಗ ಅವ್ರು ಇದ್ದಿದ್ರು ಸಂಸಾರಸ್ಥರು ಪಿಕ್ಚರೇ ಬರ್ತಾ ಇರೋದು. ಇವತ್ತು ಶಿವರಾಜ್ ಕುಮಾರ್ ಇದ್ರು, ಶಿವರಾಜ್ ಕುಮಾರ್ ಅವರೇ ಅವ್ರು ಇರೋವಾಗ ಯಾವ್ದಾದ್ರು ಒಂದು ಕೆಟ್ಟ ಪಿಕ್ಚರ್ ಅನ್ನೋದು ಯಾವ್ದಾದ್ರು ಆಯ್ತಾ ಹೇಳಿ ನೀವೇ? ಅಲ್ಲ, ರಾಜ್ಕುಮಾರ್ ಫ್ಯಾಮಿಲಿಲಿ ಕೆಟ್ಟ ವಿಷ್ಣುವರ್ಧನ್ ಆಗಲಿ ರಾಜ್ಕುಮಾರ್ ಆಗಲಿ ಇವ್ರು ಯಾವ್ದಾದ್ರು ಆಗಲಿ ಯಾವ್ದಾದ್ರು ಒಂದು ಕೆಟ್ಟ ಪಿಕ್ಚರ್ ಅನ್ನೋದಿತ್ತಾ?
ಹಾ. ಇಲ್ಲ ಇಲ್ಲ.
ಆವಾಗ ಸರ್ಗುಳ್ನ ಹಾಕೊಂಡು ಅಷ್ಟು ಚೆನ್ನಾಗಿ ಪಿಕ್ಚರ್ ತೆಗಿಯೋರು. ಇವಾಗ ಸರ್ಗೆ ಇಲ್ಲ, ಜಾಕೆಟ್ಗಳು ಹಾಕೊಂಡು ಮೆಡ್ಡಿ ಹಾಕೊಂಡು ಈ ಥರ ಪಿಕ್ಚರ್ ತೆಗಿತಾರೆ. ಯಾಕೆ ಹೇಳಿ? ಕಾಸು ಮಾಡಬೇಕು, ದುಡ್ಡು, ದುಡ್ಡಿಗೆ ಮರ್ಯಾದೆ. ಆವಾಗ ಪಿಕ್ಚರ್ ಥಿಯೇಟ್ರಿಗೆ ಹೋದ್ರಂದ್ರೆ ಪಿಕ್ಚರ್ ಥಿಯೇಟ್ರಲ್ಲಿ ಮರ್ಯಾದೆ ಇರೋದು.
ಹ್ಮ್.
ಇವಾಗ ಈ ಇದ್ರಲ್ಲಿ ನೋಡಿದ್ರೆ ಅಂದ್ರೆ ದುಡ್ಡಿಗೆ ಮರ್ಯಾದೆ.
ಹ್ಮ್.
ಏನು ಹೇಳ್ತೀರಾ?
ಯಾವತ್ತಾದ್ರೂ ನೀವು ಮನೇಲಿ ಸುಳ್ಳು ಹೇಳಿ ಅಥವಾ ಕಾಲೇಜೋ ಸ್ಕೂಲೋ ಬಂಕ್ ಹಾಕಿ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿದ್ದುಂಟಾ?
ಉಂಟು ಮೇಡಮ್. ಮನೆಯಲ್ಲಿ ನನಗೆ ಫ್ಯಾಮಿಲಿ ಮದುವೆ ಆಗಿರಲಿಲ್ಲ. ಎಸ್ ಎಲ್ ಸಿ ಓದ್ತಾ ಇದ್ವು ಎಲ್ಲೇ ಕಾರ್ಪೊರೇಷನ್ ಸ್ಕೂಲಲ್ಲಿ. ಅದರಲ್ಲಿ ರಾಮಚಂದ್ರ ಅಂದ್ಬಿಟ್ಟು, ನಾನು, ಜಯರಾಮ ಅಂದ್ಬಿಟ್ಟು ಇನ್ನೊಂದು ನಾಲ್ಕೈದು ಜನ. ಆವಾಗ ಬಂಕಾಕಿ ರಣರಂಗ ಪಿಕ್ಚರು, ಆಮೇಲೆ ಶಿವರಾಜ್ ಕುಮಾರ್ದು ನಮ್ಮೂರ ಮಂದಾರ ಹೂವೆ, ಆಮೇಲೆ ಈ ಪಿಕ್ಚರ್ಗಳೆಲ್ಲ ಬಂಕಾಕಿ ಹೋಗಿದ್ವಿ ಮೇಡಮ್ ಆ ಕಾಲದಲ್ಲಿ. ಆ ಕಾಲದಲ್ಲಿ ಹೋಗ್ಬಿಟ್ಟು ಬಂದ್ರದ್ದು ಅಷ್ಟು ಅಷ್ಟು ಸಂತೋಷವಾಗಿರೋದು. ಈ ಕಾಲದಲ್ಲಿ ಯಾರು ಅವ್ರ ಹೇಳಿ ನೋಡವ್ವ, ಯಾರು ಇಲ್ಲ.
ಹ್ಮ್. ಹ್ಮ್, ಯಾರು ಇಲ್ಲ. ಮತ್ತೆ ಇತ್ತೀಚೆಗಂತೂ ಯಾರು ಜನ ಥಿಯೇಟ್ರ್, ಇವಾಗಿನ ಜನ್ರೇಷನ್ ಮಕ್ಕಳಂತೂ ಯಾರು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡೋದೇ ಇಲ್ಲ. ಎಲ್ಲ ಮೊಬೈಲ್ಗಳಲ್ಲೇ ನೋಡ್ಕೋತಾರೆ, ಟಿವಿಗಳಲ್ಲೇ ನೋಡ್ಕೋತಾರೆ. ಅವ್ರಿಗೆಲ್ಲ ಏನು ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್, ಇನ್ನೂ ಒಂದು ಮೊಬೈಲಲ್ಲಿ ನೋಡೋದು, ಟಿ ವಿಲಿ ನೋಡೋದು ಅನ್ನೋದು ಇರ್ತಾರೆ ಮೇಡಮ್. ಒಬ್ರು ಸಾವ್ಕಾರ ಇರ್ತಾರೆ, ಒಬ್ರು ಬಡವ್ರು ಇರ್ತಾರೆ, ಒಬ್ರು ತ ದುಡ್ಡು ಇರ್ತಾರೆ, ಒಬ್ರು ತ ದುಡ್ಡು ಇರಲ್ಲ.
ಹ್ಮ್.
ಅವ್ರು ಏನು ಮಾಡ್ತಾರೆ ಹೇಳಿ? ಮೊಬೈಲಲ್ಲಿ ಯಾವುದೋ ಬರುತ್ತೆ. ಇವಾಗ ಮೊಬೈಲಲ್ಲಿ ಇವಾಗ ಪಿಕ್ಚರ್ ರಿಲೀಸ್ ಆಗೈತಾನೆ, ಮೊಬೈಲಲ್ಲಿ ಒಂದು ಮೂರು ನಾಲ್ಕು ಸಾಂಗ್ ಬರ್ತದೆ. ಚೆನ್ನಾಗೈತೆ ಚೆನ್ನಾಗೈತೆ ಬಿಡೋ ನೋಡವ ಇವತ್ತಲ್ಲ ನಾಳೆ ಅಂದ್ಬಿಡ್ತಾರೆ. ಕಾಸು ಗೀಸು ಆದಾಗ ಹೋಯ್ತಾರೆ ಅಷ್ಟೇ.
ಹ್ಮ್.
ಇನ್ನೆಲ್ಲ ಅದೇನೇನು ತೊಂದರೆ ಇಲ್ವಲ್ಲ.
ಹ್ಮ್.
ಇಲ್ಲಿ ಒಬ್ಬರ ಕದಿಯೋದು ಪದಿಯೋದು ಇವೆಲ್ಲ ಇದ್ದೇ ಇರ್ತದೆ ಮೇಡಮ್. ಎಲ್ಲ ಪಿಕ್ಚರ್ ನೋಡಬೇಕು ಅನ್ನಂದ್ರೆ ನಮ್ಮ ಕಾಲದಲ್ಲಿ ಹಂಗಿರ್ಲಿಲ್ಲ.
ಹ್ಮ್.
ನಾವು ಹೋಯ್ತಾ ಇದ್ದಾಗ ಒಂದು ಕಾಲು ರೂಪಾಯಿ ಟಿಕೆಟು, ಎರಡು ರೂಪಾಯಿ ಟಿಕೆಟು. ಈ ಕಾಲದಲ್ಲಿ ಎಲ್ಲೋಯ್ತದೆ ಮೇಡಮ್? ನಾನ್ನೂರೈವತ್ತು ಐನೂರು ರೂಪಾಯಿ ಅಂದರೆ ಎಲ್ಲೋಯ್ತದೆ ಹೇಳಿ ನೋಡೋ, ಯೋಚನೆ ಮಾಡಿ ನೀವು. ನೀವು ಹೋಯ್ತೀರ ನಾಲ್ಕು ಜನ ಫ್ರೆಂಡ್ಶಿಪ್ ಜೊತೆ, ಅವಾಗ ನಿಮ್ಮ ಜೋಬಲ್ಲಿ ಎಷ್ಟಿರಬೇಕು? ಯಾರಾದ್ರು ಪಾಪ ನಾನು ಹಾಕ್ತೀನಿ ಟಿಕೆಟು ಅನ್ನೋರು ಅವರ ಇವಾಗ ಹೇಳಿ ಅವರಾ?
ಇಲ್ಲ.
ಇಲ್ಲ. ಆ ಕಾಲದಲ್ಲಿ ನಮ್ಮನ್ನು ಎಳ್ಕೊಂಡು ಹೋಗೋರು, ಬರ ನಾನು ಇದ್ದೀನಿ ಅಂದ್ಬಿಟ್ಟು ಎಳ್ಕೊಂಡು ಹೋಗೋರು.
ಹ್ಮ್.
ಈ ಕಾಲದಲ್ಲಿ ಯಾರೂ ಇಲ್ಲ ಮೇಡಮ್.
ಹ್ಮ್.